ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಬೆಳಗಿನ ಸಂಚಿಕೆಗೆ ಹಾರ್ದಿಕವಾದ ಸ್ವಾಗತ. ಭಾನುವಾರದ ಬಿಡುವಿನ ನಂತರ ಬಂದಿರುವಂಥ ಮೊದಲ ಸಂಚಿಕೆ ಇದು. ಇಡೀ ವಾರ ಇನ್ನು ಏನಿದ್ದರೂ ರಣೋನ್ಮಾದ, ಯುದ್ಧೋತ್ಸಾಹ. ಶನಿವಾರ ನಡೆದಂಥ ಬೆಳವಣಿಗೆಯನ್ನು ನೀವು ಕೇಳಿದರೆ ನಿಜಕ್ಕೂ ಪುಳಕಗೊಳ್ಳುತ್ತೀರಿ ಮತ್ತು ಇಂಥದೊಂದು ಘಟನೆ ಸಂಭವಿಸಬಹುದಾ ಎಂದು ನಿಬ್ಬೆರಗಾಗುತ್ತೀರಿ. ನರೇಂದ್ರ ಮೋದಿ ಅವರು ಬಿಹಾರದ ಮಧುಬನಿಯಲ್ಲಿ ಒಂದು ಮಾತನ್ನು ಹೇಳಿದರು. ಈ ಬಾರಿ ನಾವು ಸೇಡನ್ನು ತೀರಿಸ್ಕೋತೇವೆ. ನಮ್ಮ ಸೇಡು ಹೇಗಿರುತ್ತೆ ಅಂದರೆ ಅದು ಊಹಾತೀತವಾಗಿರುತ್ತೆ, ಕಲ್ಪನಾತೀತವಾಗಿರುತ್ತೆ. ನಾವು ಯಾವ ರೀತಿ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತೇವೆ ಅಂತ ನೀವು ಕಲ್ಪನೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆ ರೀತಿಯದಾದಂಥ ಪ್ರತೀಕಾರ ಜರುಗುತ್ತೆ. ಯಾರು ನಮ್ಮ ಅಮಾಯಕರನ್ನು ಹತ್ಯೆ ಮಾಡಿದ್ದಾರೋ ಅವರನ್ನು ಮತ್ತು ಅವರ ಹಿಂದಿರುವಂಥ ಶಕ್ತಿಗಳನ್ನು ಸಂಪೂರ್ಣವಾಗಿ ಮಿಟ್ಟಿ ಮೇ ಮಿಲಾದಂಗೆ ಅಂತ ಹೇಳಿದ್ರು. ನರೇಂದ್ರ ಮೋದಿ ಮಾತನಾಡಿದ ಮೇಲೆ ಅದನ್ನು ಸಾಧಿಸಿಯೇ ಸಾಧಿಸ್ತಾರೆ ಅಂತ 100ಕ್ಕೆ 100 ಸ್ಪಷ್ಟವಾಗಿ ನಾವು ಅದನ್ನು ಖಚಿತಪಡಿಸ್ಕೊ. ಯಾವಾಗಲೂ ಅವ್ರು ಎಂದೂ ಮಾತಾಡಿ ಸುಮ್ಮನೆ ಗಾಳಿಯಲ್ಲಿ ಮಾತಾಡುವಂಥ ಮನಸ್ಥಿತಿಯವರು ಅಲ್ವೇ ಅಲ್ಲ. ಈಗ ನಿನ್ನೆ ನಡೆದಂಥ ಬೆಳವಣಿಗೆಯನ್ನು ನೋಡಿದ ಮೇಲೆ ಎಷ್ಟು ಕರಾರುವಾಕ್ಕಾಗಿ, ಎಷ್ಟು ನಿಖರವಾಗಿ ಯಾವ ರೀತಿ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಏನು ಮಾಡಿದರು? ಝೇಲಂ ನದಿಯಲ್ಲಿ ನೀರನ್ನು ಇದ್ದಕ್ಕಿದ್ದ ಹಾಗೆ ಬಿಟ್ಬಿಟ್ರು. ಯಾವ ಭಾರತದಿಂದ ಹರಿದು ಹೋಗಬೇಕು ನೀರು, ಯಾವುದನ್ನು ರೆಗ್ಯುಲೇಟ್ ಮಾಡಿ ಪ್ರತಿ ವಾರ ಪಾಕಿಸ್ತಾನಕ್ಕೆ ಮಾಹಿತಿಯನ್ನು ಕೊಟ್ಟು ಝೇಲಂ ನದಿಯ ಮೂಲಕ ನೀರನ್ನು ಕಳಿಸ್ತಾ ಇದ್ವೋ, ನೆವಿಗೇಟ್ ಮಾಡ್ತಾ ಇದ್ವೋ ಪಾಕಿಸ್ತಾನಕ್ಕೆ, ಪ್ರತಿ ವಾರ ಅದರ ಅಂಕಿಅಂಶಗಳನ್ನು ಕೊಡ್ತಾ ಇದ್ವೋ. ಈಗ ಯಾವಾಗ ಏಪ್ರಿಲ್ 23ನೇ ತಾರೀಕು ಜಲಸಂಧಿಯನ್ನು ಸ್ಥಗಿತಗೊಳಿಸಲಾಯ್ತಲ್ಲ, ಸಿಂಧೂ ಜಲಸಂಧಿಯನ್ನು ಸ್ಥಗಿತಗೊಳಿಸಿದ ಮೇಲೆ ಇದ್ದಕ್ಕಿದ್ದ ಹಾಗೆ ಮೊನ್ನೆ ರಾತ್ರಿ ಇದ್ದಕ್ಕಿದ್ದ ಹಾಗೆ ನೀರನ್ನು ಬಿಡಲಾಗಿದೆ. ಯಾವ ಮಟ್ಟಿಗೆ ನೀರನ್ನು ಬಿಡಲಾಗಿದೆ ಅಂದರೆ 21 ಅಡಿಯಷ್ಟು ಎತ್ತರದಲ್ಲಿ ನೀರು ಹರಿದುಕೊಂಡು ಹೋಗ್ತಾ ಇದೆ. ಇಡೀ ಆ ಬ್ಯಾಂಕ್ನಲ್ಲಿರುವಂಥ, ಅಂದರೆ ದಂಡೆಯ ಮೇಲಿರುವಂಥ ಎಲ್ಲ ಕುಟುಂಬಗಳನ್ನು ಒಕ್ಕಲೆಬ್ಬಿಸುವಂಥ, ಅಲ್ಲಿಂದ ಬೇರೆ ಕಡೆ ಬೇರೆ ಕಡೆ ಅವರನ್ನು ಸ್ಥಳಾಂತರಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ಅದರ ಭೀಕರತೆಯನ್ನು ನೋಡಿದರೆ, ಅದು ಬರ್ತಾ ಇರುವಂಥ ನೀರಿನ ರಭಸವನ್ನು ನೋಡಿದರೆ ಬಹುಶಃ ಅವ್ರು ಯಾರು ಉಳಿಯಲ್ಲ ಇನ್ನು ಮುಂದಿನ ದಿವಸದಲ್ಲಿ ಅನ್ನುವ ಮಟ್ಟಿಗೆ ನೀರನ್ನು ಬಿಡಲಾಗಿದೆ. ಆ ಕಡೆ ಶಹಬಾಜ್ ಶರೀಫ್ ಯಾವಾಗ 23ನೇ ತಾರೀಕು ಜಲಸಂಧಿಯನ್ನು ಸ್ಥಗಿತಗೊಳಿಸಲಾಯ್ತಲ್ಲ, ಸ್ಥಗಿತಗೊಳಿಸಿದ ತಕ್ಷಣ ಮೊದಲೇ ಮಾತು ಏನು ಹೇಳಿದ್ರೆ ಹೇಳಿ ಶಹಬಾಜ್ ಶರೀಫ್, ಇದು ಯುದ್ಧದ ಆರಂಭ, ಇವರು ಜಲಸಂಧಿಯನ್ನು ನಿಲ್ಲಿಸುವ ಮೂಲಕ ಯುದ್ಧವನ್ನು ಆರಂಭಿಸಿಬಿಟ್ಟಿದ್ದಾರೆ ಅಂತ ಹೇಳಿದರು. ನೋಡಿ, 2016ರಲ್ಲಿ ಭೂಸೇನೆಯ ಮೂಲಕ ಸ್ಟ್ರೈಕ್ ಮಾಡಲಾಯಿತು. 2019ರಲ್ಲಿ ಏರ್ ಸ್ಟ್ರೈಕ್ ಮಾಡಲಾಯಿತು ಬಾಲಾಕೋಟ್. ಈ ಬಾರಿ ವಾಟರ್ ಸ್ಟ್ರೈಕ್ ಮಾಡಲಾಗಿದೆ. ಇದು ನೀರಿನ ಯುದ್ಧವನ್ನು. ನಾನೊಂದು ಮಾತನ್ನು ಹೇಳಿದೆ ಈ ಘಟನೆ ಆದ ಮೇಲೆ, ಏನಂತಂದರೆ ಇದು ಎಂಥ ಕಾಲ ಅಂತಂದರೆ, ನೀವು ಗಡಿಯಲ್ಲಿ ನಿಂತು ಕುದುರೆ ಆನೆ ಮೇಲೆ ಕುತ್ಕೊಂಡು ಖರ್ಚು ಇದು ಭರ್ಜಿ ಆಮೇಲೆ ತಲವಾರು ಖಡ್ಗ ಹಿಡ್ಕೊಂಡು ಯುದ್ಧ ಮಾಡುವ ಕಾಲ ಅಲ್ಲ ಈಗ. ಈಗ ಏನಿದ್ರೂ ನಿಶಸ್ತ್ರವಾಗಿ ಶಸ್ತ್ರಗಳನ್ನು ನಾಶ ಮಾಡುವಂಥ ಕಾಲ ಇದು. ಅದಕ್ಕೆ ಸಮಯ ನಮ್ಮದು, ಐಡಿಯಾ ನಮ್ಮದು, ಜಾಗದ ತೀರ್ಮಾನ ನಮ್ಮದು ಅನ್ನುವಂಥ ಮಾತನ್ನು ಹೇಳಿದೆ. ಇದು ಚೈನಾದ ಒಬ್ಬ ವಿದ್ವಾಂಸ ಹೇಳಿದ್ದು, ಯುದ್ಧದ ಬಗ್ಗೆ ಯಾರು ಅದರಲ್ಲಿ ಪ್ರಕಾಂಡ ಪಂಡಿತನಾಗಿದ್ದಾನೋ ಆತನ ಹೆಸರು ಬಾಯಲ್ಲಿ ನನಗೆ, ಆತ ಹೇಳಿದ ಮಾತು. ಯುದ್ಧ ಅಂದರೆ ಹೇಗೆ ಅಂದರೆ, ಖಡ್ಗವನ್ನು ಝಳಪಿಸಲಾಗದೆ ಎದುರಾಳಿಯನ್ನು ನಿಶಸ್ತ್ರಗೊಳಿಸಿ ಆತನನ್ನು ಪತನಗೊಳಿಸುವುದೇ ನಿಜವಾದ ಪರಮವೀರನ ಬುದ್ಧಿವಂತನ ಯುದ್ಧ ಅಂತ ಹೇಳಿದರು. ಈಗ ನರೇಂದ್ರ ಮೋದಿಯವರು ಶುರು ಮಾಡಿದ್ದ ಆ ರೀತಿಯದಾಗಿ ಮುನ್ನುಡಿಯನ್ನು ಬರೆದಿದ್ದಾರೆ. ನೀರು ಎಲ್ಲಿ ಹರಿದು ಬರ್ತಾ ಇದೆ? ಉರಿ ಡ್ಯಾಮಿಂದ ನೀರು ಬಿಡಲಾಗಿದೆ. ಹಟ್ಟಿಯಾನ್ ಬಾಲಾ ಡಿಸ್ಟ್ರಿಕ್ಟ್ನ ಹಟ್ಟಿಯಾನ್ಗೆ ಹೋಗಿದೆ. ಮುಜಫರಾಬಾದ್ನ ಎಲ್ಲ ಕೊಳ್ಳಗಳನ್ನು ತುಂಬಿಸ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಅವರು ವಾಟರ್ ಟೆರರಿಸಮ್ ಅಂತ ಕರೀತಾ ಇದೆ. ನೀರಿನ ಮೂಲಕ ಭಯೋತ್ಪಾದನೆಯನ್ನು ಮಾಡ್ತಾ ಇದ್ದಾರೆ ಭಾರತೀಯರು ಅಂತ ಅಲ್ಲಿ ಅವರು ಗಲಾಟೆ ಮಾಡಿ ಭಾರತ ಸರ್ಕಾರ ಅಂತ ಅಲ್ಲಿಯ ಸರ್ಕಾರಗಳು ಬೊಬ್ಬೆ ಹೊಡಿಲಿಕ್ಕೆ ಶುರು ಮಾಡಿದ್ದಾವೆ. ಮೊದಲನೇದಾಗಿ ಭಾಳ ಮಜಾ ಏನಂದರೆ, ನಮ್ಮಲ್ಲಿ ಈ ರೀತಿ ಸಿಂಧೂ ಜಲಸಂಧಿಯನ್ನು ಸ್ಥಗಿತಗೊಳಿಸಿದ್ದೀವಿ ಅಂದ ತಕ್ಷಣ ನಮ್ಮಲ್ಲಿ ಬಹಳಷ್ಟು ಜಲತಜ್ಞರು ಹುಟ್ಕೊಂಡ್ಬಿಡ್ತಾರೆ ಇದ್ದಕ್ಕಿದ್ದಾಗೆ. ಯಾರು ಬೇಕಾದ್ರೂ ಅವಿಮುಕ್ತೇಶ್ವರಾನಂದ ಸ್ವಾಮಿಯಿಂದ ಹಿಡಿದು ಎಲ್ಲದರೂ ಅದ್ರ ಬಗ್ಗೆ ಮಾತಾಡ್ತಾರೆ. ಅವಿಮುಕ್ತೇಶ್ವರಾನಂದ ಸ್ವಾಮಿ ಹೇಳ್ತಾರೆ, ನೀವು ನೀರನ್ನು ಸ್ಟೋರ್ ಮಾಡ್ಲಿಕ್ಕೆ ನಿಮ್ಮ ಹತ್ರ ಜಾಗ ಎಲ್ಲಿದೆ, ಅದಕ್ಕೆ ಬೇಕಾದಂಥ ತಯಾರಿ ಎಲ್ಲಿದೆ, ಇವತ್ತೇ ನೀವು ಶುರು ಮಾಡಿದ್ರು ಇನ್ನು 20 ವರ್ಷ ಡ್ಯಾಮ್ ಕಟ್ಟೋಕ್ಕಾಗಲ್ಲ, ನೀರೇನು ಹಿಡಿದು ನಿಮ್ಮ ಮನೇಲಿ ಇಟ್ಕೋತೀರಾ ಅಂತ ಕೇಳ್ತಾರೆ. ಆ ಕಡೆ ಕಾತರ್ಕಿ ಅಂತ ಪಾಪ ಲಾಯರು, ಸುಪ್ರೀಂ ಕೋರ್ಟ್ ಎಕ್ಸ್ಪರ್ಟ್ ಅಂತವ್ರು, ಕಾತರ್ಕಿ ಅವ್ರು ಹೇಳ್ತಾರೆ, ಗುರುತ್ವಾಕರ್ಷಣ ಶಕ್ತಿಯ ಮೇಲೆ ನೀರು ಹರಿಯತ್ತೆ, ನೀವು ಅದನ್ನು ಒಂದು ಕಡೆ ಹಿಂಗೆ ಹೋಗು ಹಾಗೆ ಹೋಗು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸಿಂಧೂ ಜಲಸಂಧಿಯನ್ನು ಸ್ಥಗಿತಗೊಳಿಸಿದ್ದೇನೋ ಒಳ್ಳೆಯ ಐಡಿಯಾ, ಬಟ್ ಆ ನೀರನ್ನು ಏನು ಮಾಡ್ತೀರಿ ಅಂತ ಕೇಳ್ತಾರೆ. ಎಲ್ಲರೂ ಏನಂತ ಭಾವಿಸಿದ್ರು, ನೀರನ್ನು ಕೊಡುವುದನ್ನು ಸ್ಥಗಿತಗೊಳಿಸಿದ್ದಾರೆ ಅಂತ. ಈಗ ಕರ್ನಾಟಕ ಮತ್ತು ತಮಿಳುನಾಡು ಮಧ್ಯೆ ನೀರಿಗಾಗಿ ಹೋರಾಟ ಆಗತ್ತೆ ಅಂತ ತಿಳ್ಕೊಳ್ಳಿ. ನಾವು ನೀರನ್ನು ಕೊಡೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ತಮಿಳುನಾಡು ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ನೀರನ್ನೇ ಜಾಸ್ತಿ ಎರ್ರಾಬಿರ್ರಿ ಬಿಟ್ಟುಬಿಟ್ರೆ ಏನು ಮಾಡಬೇಕವರು? ಈ ರೀತಿಯಾದಂಥ ಅತಿರೇಕದ ನಿರೀಕ್ಷೆಯನ್ನು ಮಾಡಲಾರದ ಕಲ್ಪನಾತೀತವಾದಂಥ ಊಹಾತೀತವಾದಂಥ ಕೆಲಸವನ್ನು ನರೇಂದ್ರ ಮೋದಿ ಈ ಬಾರಿ ಮಾಡಿದ್ದಾರೆ. ಉರಿ ಡ್ಯಾಮ್ನಿಂದ ನೀರು ಬಿಟ್ಟುಬಿಡ್ತಾರೆ. ಯಾವ ಮಟ್ಟಿಗೆ ಎಷ್ಟು TMC ನೀರು ಬಿಡ್ತಾರೆ ಅಂದರೆ 1992ರ ನಂತರ ಇಲ್ಲಿವರೆಗೂ ಆ ರೀತಿಯ ಪ್ರವಾಹ ಬಂದದ್ದೇ ಇಲ್ವಂಥ ಪ್ರದೇಶದಲ್ಲಿ.
ಆ ರೀತಿಯಾದಂಥ ನೀರಿನ ರಭಸ ಅಲ್ಲಿ ಹರಿತಾ ಇದೆ. ಇದು ಪ್ರಾರಂಭ ಮಾತ್ರ. ಇನ್ನು ಮುಂದೆ ಯಾವುದೇ ಡೇಟಾವನ್ನು ವಾರ ಏನು ಕೊಡ್ತಾ ಇತ್ತಲ್ಲ ನಮ್ಮ ಇಲಾಖೆಗೆ, ಅದು ಭಾಳ ಚೆನ್ನಾಗಿ ಹೇಳಿದರು CR Patil ಅಂತೇಳಿ ನಮ್ಮ ಜಲಶಕ್ತಿ ಸಚಿವ, ಕೇಂದ್ರ ಸಚಿವ, ಅವ್ರು ಹೇಳಿದ್ರೆ ಒಂದೊಂದು ನೀರಿಗಾಗಿ ಅವರು ಪರಿತಪಿಸಬೇಕು ಪಾಕಿಸ್ತಾನ, ಆ ರೀತಿ ಮಾಡಲಿಕ್ಕೆ ಯೋಜನೆಯನ್ನು ಮಾಡಿದ್ದೀವಿ. 3 ಹಂತದಲ್ಲಿ ಪ್ಲ್ಯಾನ್ ಮಾಡಲಾಗಿದೆ. ಒಂದು, ಪ್ರಾರಂಭಿಕ ಹಂತದಲ್ಲಿ ಯಾವ ರೀತಿ ಅವ್ರನ್ನ ಹೊಡಿಬೇಕು ಅಂತ, ಎರಡನೇದಾಗಿ ಮಾಧ್ಯಮಿಕ ಹಂತದಲ್ಲಿ ಅವ್ರನ್ನ ಏನು ಮಾಡಬೇಕು ಅಂತ, ದೀರ್ಘಕಾಲಿಕವಾಗಿ ಒಂದು 3 ಪ್ಲ್ಯಾನ್ಗಳನ್ನು ರೆಡಿ ಮಾಡಿದ್ದೀವಿ ಅಂತ. ಅವ್ರನ್ನ ಮುಗಿಸೋದಂತೂ ಗ್ಯಾರಂಟಿ. ನೋಡಿ, ಈಗ ಅವ್ರ ಹತ್ರ ಕಾಲು ಕಾಲು KG atom bomb ಇದಾವಂತೆ. ಅವ್ರು ಯಾವಾಗಲೂ ಹೇಳ್ತಾರೆ, ನಾವೇನು ಇದು ಹಬ್ಬಕ್ಕೆ ಹಾಕು ಇದನ್ನು ಮಾಡಲಿಕ್ಕೋಸ್ಕರ, ರಂಜಾನ್ ಹಬ್ಬದಲ್ಲಿ ಹಾರಿಸ್ಲಿಕ್ಕೋಸ್ಕರ ನಾವು ಅಣು ಬಾಂಬನ್ನು ಇಟ್ಕೊಂಡಿಲ್ಲ, ಭಾರತ ಏನಾದರೂ ನಮ್ಮ ಜೊತೆ ಆಟ ಆಡಿದರೆ ಬಾಂಬ್ ಹಾಕಿಬಿಡ್ತೀವಿ ಅಂತ ಪ್ರತಿ ಸಲ ಹೆದರಿಸ್ತಾರೆ. ನಮ್ಮ ರಾಜಕಾರಣಿಗಳು ಮಣಿಶಂಕರ್ ಅಯ್ಯರ್ ಥರದವರು ಅದೇ ಹೇಳ್ತಾರೆ. ಅವರು ಫಾರೂಕ್ ಅಬ್ದುಲ್ಲಾ ಎಲ್ಲ ಇಲ್ಲ ಅವ್ರ ಹತ್ರ ಅಣುಬಾಂಬ್ ಇದೆ ಅಂತ. ನಮ್ಮ ಹತ್ರ ಏನು ಅಣುಬಾಂಬ್ ಇಲ್ವಾ, ನಾವು ರೆಡಿ ಮಾಡಿ ಇಟ್ಕೊಂಡಿಲ್ವಾ? ಆದರೆ ಅಣುಬಾಂಬ್ ಹಾಕುವುದರಿಂದ ಒಂದು ನಗರ, 2 ನಗರ, 3 ನಗರವನ್ನು ನೀವು ಧ್ವಂಸ ಮಾಡಬಹುದು. ಜಿರಲೆ ಕೂಡ ಅದರಲ್ಲಿ ಸಾಯಲ್ಲ. ಆದರೆ ನೀರಿಲ್ಲದೆ ಹೋದರೆ ಒಂದು ಇಡೀ ನಾಗರಿಕತೆಯೇ ಹೊರಟು ಹೋಗುತ್ತೆ. ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಈ ನದಿಗಳ ಮಹತ್ವ ಏನು ಅಂತ ಹೇಳ್ತೇನೆ, ನಮ್ಮ ನದಿಗಳ ಮಹತ್ವ ಏನು ಅಂತೇಳಿ ನೋಡಿ. ಅಲ್ಲಿ ಒಟ್ಟು ಪೂರ್ವ ಮತ್ತು ಪಶ್ಚಿಮದಲ್ಲಿ 6 ನದಿ ಬರ್ತವೆ. ಪೂರ್ವದಲ್ಲಿ ರಾವಿ ನದಿ, ಆಮೇಲೆ ಬೇಯಾಸ್ ನದಿ, ಸತ್ಲೂಜ್ ನದಿ ಅಂತ ಈ 3 ನದಿಗಳು ನಮಗೆ ಸೇರಿದ್ವು. ಇದರ ಸಂಪನ್ಮೂಲವನ್ನೆಲ್ಲ ನಾವು ಬಳಸ್ಕೋತೀವಿ. ಇನ್ನು ಪಶ್ಚಿಮದಲ್ಲಿರುವಂಥ ಝೇಲಂ ನದಿ, ಚೀನಾಬ್ ನದಿ, ಸಿಂಧೂ ನದಿ, ಇದರ ನೀರನ್ನು ಕಾಲದಿಂದ ಕಾಲಕ್ಕೆ ಪಾಕಿಸ್ತಾನಕ್ಕೆ ಕೊಡಬೇಕು ಅಂತ ಸಿಂಧೂ ನದಿಯ ಜಲಸಂಧಿ ಆಗಿರುವಂಥದ್ದು, ಅಗ್ರಿಮೆಂಟ್ ಆಗಿರೋ ವಾಟರ್ ಟ್ರೀಟಿ ಅಂತ ಕರೀತಾರೆ. 1960ರಲ್ಲಿ ನೆಹರು ಅವರು ಮಾಡ್ಕೊಂಡಿರುವಂಥ ಟ್ರೀಟಿ ಎಷ್ಟು ಅಪದ್ಸುಪದ್ದಾಗಿ ಮಾಡಿದ್ದಾರೆ ಅಂದರೆ 84% ನೀರು ಅವ್ರಿಗೆ, 16% ನಮಗೆ ಅಂತ ಅವತ್ತಿನ ದಿವಸ ಅಗ್ರಿಮೆಂಟ್ ಮಾಡಿದರು. ಆದರೆ ಒಂದೇನೆಂದರೆ ಇದನ್ನು ಯಾವಾಗ ಬೇಕಾದರೂ ಮುರಿಬಹುದು ಅನ್ನುವಂಥ ಲೋಪ ಆ ಅಗ್ರಿಮೆಂಟಲ್ಲೇ ಇದೆ. ಒಂದು ವೇಳೆ ವರ್ಲ್ಡ್ ಬ್ಯಾಂಕ್ ಇದರಲ್ಲಿರೋದ್ರಿಂದ ಇದರ ಕುರಿತಾಗಿ ವ್ಯಾಜ್ಯ ನಡಿಬೇಕು ಅಂದರೆ ಎರಡೂ ಪಕ್ಷಗಳು ಬಂದು ನಮಗೆ ನ್ಯಾಯವನ್ನು ಕೊಡುವ ಅಂದರೆ ಮಾತ್ರ ವರ್ಲ್ಡ್ ಬ್ಯಾಂಕ್ ಮಧ್ಯಪ್ರವೇಶ ಮಾಡಬಹುದೇ ವಿನ ಸುಮ್ಮನೆ ಮಧ್ಯಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ. ಇದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಎರಡನೇದಾಗಿ ಈ ಸಿಂಧೂ ಜಲಸಂಧಿ ಏನಿದೆ ಇದನ್ನು ಸ್ಥಗಿತಗೊಳಿಸಿದ್ದಕ್ಕೆ ಜಗತ್ತಿನ ಯಾವ ರಾಷ್ಟ್ರವೂ ಕೂಡ ಇದು ತಪ್ಪು ಅಂತ ಇವತ್ತಿನವರೆಗೂ ಒಂದೇ ಒಂದು ಖಂಡನೆಯನ್ನು ಮಾಡಿಲ್ಲ, ಇದ್ರ ಕುರಿತಾಗಿ ಚಕಾರ ಶಬ್ದ ಮಾತಾಡಿಲ್ಲ. ಯಾಕೆಂದರೆ ಅದು ಭಾರತಕ್ಕೆ ಸಂಬಂಧಪಟ್ಟಂಥ ವಿಚಾರ, ಅವರು ಇದನ್ನ ಸೆಟ್ಲ್ ಮಾಡ್ಕೋತಾರೆ ಅಂತೇಳಿ. ಡೊನಾಲ್ಡ್ ಟ್ರಂಪ್ ಕೂಡ ಈಗ ಅದನ್ನೇ ಹೇಳ್ತಾ ಇದ್ದಾರೆ. ಗಬಾರ್ಡ್ ಕೂಡ ಮೊನ್ನೆ ನಿನ್ನೆ ಅದನ್ನು ಹೇಳಿ, ತುಳಸಿ ಗಬಾರ್ಡ್ ಕೂಡ ಅದೇ ಹೇಳಿದರೆ, ಭಾರತ ದೇಶ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೋ ಅದಕ್ಕೆ ನಾವು ಬಾಧ್ಯಸ್ಥರಾಗಿದ್ದೀವಿ. ಅಂದರೆ ಭಾರತ ಯುದ್ಧವನ್ನು ಮಾಡಬಹುದು, ಅದಕ್ಕೆ ಸಿದ್ಧರಿದ್ದೀವಿ. ಭಾರತ ಈ ರೀತಿಯಾದಂಥ ಪರೋಕ್ಷವಾದ ದಾಳಿಯನ್ನು ಮಾಡಬಹುದು, ಅದಕ್ಕೆ ಅಮೆರಿಕ ಸಾಥ್ ಕೊಡುತ್ತೆ. ಅಮೆರಿಕ ಒಂದೇ ಅಲ್ಲ, ಇಸ್ರೇಲ್ ಕೂಡ ಸಾಥ್ ಕೊಡುತ್ತೆ. ಉಳಿದ ಎಲ್ಲ ರಾಷ್ಟ್ರಗಳು ಜೋರ್ಡಾನ್ ಅಂತ ಮುಸಲ್ಮಾನ ರಾಷ್ಟ್ರ ಕೂಡ ಸಾಥ್ ಕೊಡಲಿಕ್ಕೆ ಸಿದ್ಧ ಆಗಿದೆ. ಅಲ್ಲಿಗೆ ಪಾಕಿಸ್ತಾನ ಹೇಗೆ ಏಕಾಂಗಿಯಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ನದಿಗಳ ಬಗ್ಗೆ ಹೇಳ್ತಾ ಇದ್ದೆ. ಝೇಲಂ ನದಿ, ಚೀನಾಬ್ ನದಿ ಮತ್ತು ಸಿಂಧೂ ನದಿ, ಮೂರು ನದಿಗಳು ಪಾಕಿಸ್ತಾನಕ್ಕೆ ಸೇರುವಂಥವು. ಇದು 80% ಅಲ್ಲಿಯ ಕೃಷಿ ಏನಿದೆ ಅದನ್ನು ಸಂಪೂರ್ಣವಾಗಿ ಅದಕ್ಕೆ ಬೇಕಾದಂಥ ನೀರನ್ನು ಸರಬರಾಜು ಮಾಡಬಲ್ಲಂಥ, ಅದರ ಅಗತ್ಯತೆಯನ್ನು ಪೂರೈಸಬಲ್ಲಂಥ ನದಿಗಳಿವು. ಆಯಿತಾ? ಇನ್ನು ಇದರ GDP ಎಷ್ಟಪ್ಪ ಅಂದ್ರೆ, ನಾ ಈ ಕುಡಿಯೋ ನೀರಿಂದು ಎಲ್ಲ ಬಿಟ್ಬಿಡಿ, ಅದು ಆರ್ಥಿಕವಾಗಿ ಅದರಿಂದ ಲಾಭವನ್ನು ಹೇಗೆ ಪಡೀತದೆ ಆ ದೇಶ ಅಂತ. ನೀರಂತೂ ಇದರಿಂದನೇ ನೀರನ್ನು ಅಲ್ಲಿ ಬಳಸ್ತಾರೆ ಕುಡಿಯೋ ನೀರಿಗೆ, ಅದು ಬೇರೆ ವಿಚಾರ. ಅಲ್ಲಿ GDPಯ 25%ನ್ನು ಕೇವಲ ಮತ್ತು ಕೇವಲ ಈ ನೀರಿನ ಮೂಲಕ ಬರುವಂಥ ಕೃಷಿ ಆದಾಯದಿಂದ ಆ ದೇಶ ನಡಿಬೇಕು. ಇನ್ನು ಸಂಪನ್ಮೂಲ ಎಷ್ಟಿದೆ ಅವ್ರ ಹತ್ರ? ಈಗ ಅವ್ರ ಹತ್ರ ಇರುವಂಥ ಫಾರಿನ್ ರಿಸರ್ವ್ ಏನಿದೆಯಲ್ಲ, ಆ ಫಾರಿನ್ ರಿಸರ್ವ್ ಕೇವಲ $35 ಬಿಲಿಯನ್. ಎಷ್ಟು ದಿವಸಕ್ಕಾಗತ್ತೆ ಅದು? ಒಂದು ದಿನಕ್ಕೆ $5 ಬಿಲಿಯನ್ ಹಾಗೆ ಕೇವಲ 7 ದಿನಕ್ಕಾಗುವಷ್ಟು ಅವ್ರ ಹತ್ರ ಈಗ ಫಾರಿನ್ ರಿಸರ್ವ್ ಇದೆ. ಭಾರತ ದೇಶದ ಹತ್ರ ಎಷ್ಟಿದೆ? $750 ಬಿಲಿಯನ್ ಹೆಚ್ಚಿನ ಫಾರಿನ್ ರಿಸರ್ವನ್ನು ಭಾರತ ಇಟ್ಕೊಂಡಿದೆ. ಹಿಂದಿನ ಸೇನಾ ಜನರಲ್ ಒಂದು ಮಾತನ್ನು ಹೇಳಿದರು, ಅಪ್ಪಿತಪ್ಪಿ ನಾವು ಭಾರತದ ಜೊತೆ ಯುದ್ಧ ಮಾಡಿದರೆ ನಮ್ಮ ಬಳಿ ಯುದ್ಧ ಮಾಡಲಿಕ್ಕೆ ಇರುವಂಥ ಸಾಮಗ್ರಿ ಮತ್ತು ಸಂಪನ್ಮೂಲ ಕೇವಲ 3 ದಿನಕ್ಕೆ ಮಾತ್ರ ಆಗತ್ತೆ, 4ನೇ ದಿವಸ ನಮ್ಮ ಹತ್ರ ಏನೂ ಇಲ್ಲ, ತತ್ವಾರ ಅಂತ ಸ್ಪಷ್ಟವಾಗಿ ಹೇಳಿದರು. ಯಾಕೆ ಇವತ್ತು ಇಡೀ ಪಾಕಿಸ್ತಾನ ತತ್ರಸ್ ಹೋಗಿದೆ ಅಂದರೆ, ಏನಾದರೂ ಯುದ್ಧ ಮಾಡಿಬಿಟ್ರೆ ನಮ್ಮ ದೇಶದಲ್ಲಿ ಯಾರು ಉಳಿಯೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಸ್ವತಃ ಆಸಿಮ್ ಮುನೀರ್ ಯಾರು ಇದಕ್ಕೆಲ್ಲ ಕಾರಣೀಭೂತ ಆಗಿದಾನೋ, ಈತ ಮದರ್ಸಾ ಬ್ರ್ಯಾಂಡ್. ಇವನು ಮದರ್ಸಾದಲ್ಲಿ ಓದಿರೋದು, ಹೋದಲ್ಲೆಲ್ಲ ಈತ ಆಯತಗಳನ್ನು ಹೇಳೋದಿನ್ನು, ಹಫೀಜ್ ಓದ್ಕೊಂಡು ಹದೀಸ್ಗಳನ್ನು ಓದೋದ್ಕೊಂಡಿರ್ತಾನೆ ಇವನು. ಇವನು ತನ್ನ ಕುಟುಂಬ 2 ಹೆಂಡರು ಮತ್ತು 3 ಜನ ಮಕ್ಕಳನ್ನೆಲ್ಲ ಲಂಡನ್ಗೆ ಕಳಿಸ್ಬಿಟ್ಟಿದ್ದಾನೆ. ಉಳಿದ ಎಲ್ಲ ಸೇನಾ ಜನರಲ್ಗಳು ದೇಶವನ್ನು ಬಿಟ್ಬಿಟ್ಟಿದ್ದಾರೆ. ಎಷ್ಟೋ ಜನ ಹೋಗಿ ಅಫ್ಘಾನಿಸ್ತಾನದಲ್ಲಿ ಸೆಟ್ಲ್ ಆಗಿದ್ದಾರೆ. ಅಂದರೆ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಈ ಬಾರಿ ಮಾಡಿರುವಂಥ ಗಂಡಾಂತರ ಇದೆಯಲ್ಲ, ಇದನ್ನು ಭಾರತ ಸಹಿಸೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ವಿಷಯಕ್ಕೆ ಬರ್ತೇನೆ. ಏನು, ನೀರನ್ನು ಡಿವಿಯೇಟ್ ಮಾಡೋಕ್ಕಾಗೋದಿಲ್ಲ. ನೀರು ಗುರುತ್ವಾಕರ್ಷಣೆ ಶಕ್ತಿ ಇದ್ದಲ್ಲಿ ಹರಿದು ಹೋಗುತ್ತೆ. ನೀವು ಅದನ್ನ ತಡ್ಕೊಂಡಿಟ್ಕೊಳ್ಳೋಕ್ಕೆ ನಿಮ್ಮ ಹತ್ರ ಆಣೆಕಟ್ಟುಗಳಿಲ್ಲ. ಈ ರೀತಿಯಾಗಿ ನಮ್ಮಲ್ಲಿರುವಂಥ ಎಲ್ಲ ಪತ್ರಕರ್ತ ಜಲತಜ್ಞರು, ಆಮೇಲೆ ಅವಿಮುಕ್ತೇಶ್ವರಾನಂದಂಥ ಸ್ವಾಮಿಗಳು, ಕಾತರಿಕಿಯವರು, ಎಲ್ಲ ಎಡಚರು ಎಲ್ಲ ಅದೇ ಮಾತಾಡ್ತಾರೆ. ಏನು ಮೋದಿ ಅಲ್ಲಿ ಬಂದು ವಾಟರ್ ಟೆರರಿಸಮ್ ಅಂದ್ಬಿಟ್ರು, ನೀರನ್ನು ನಿಲ್ಲಿಸ್ಬಿಡ್ತೀನಿ ಅಂದರು, ಅದೇನು ಹುಡುಗಾಟನ? ಇಮೋಷ್ನಲ್ ಆಗಿ ಮಾತಾಡಿ ಜನರ ದಾರಿ ತಪ್ಪಿಸ್ತಾರೆ, ಇದು ರಾಜಕಾರಣ, ಇದು ಆ ರೀತಿ ನೀರನ್ನು ಏನು ಇಟ್ಕೊಳ್ಳೋಕ್ಕಾಗಲ್ಲ ಅಂತಾರೆ. ಅದಕ್ಕೆ ನರೇಂದ್ರ ಮೋದಿಯವರು 2014ರ ನಂತರ ಪ್ರಧಾನಮಂತ್ರಿ ಆದಮೇಲೆ ಮುಂದೊಂದು ದಿನ ಇಂಥದೊಂದು ಗಂಡಾಂತರ ಬರ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ 2 ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಮೊದಲನೇದಾಗಿ ಕಿಶನ್ ಗಂಗಾ ಅಂತ ಒಂದು ನಮ್ಮ ಹೈಡ್ರೋ ಪ್ರಾಜೆಕ್ಟ್ ಮಾಡಿದ್ದಾರೆ.
ಆ ಹೈಡ್ರೋ ಪ್ರಾಜೆಕ್ಟ್, ಹೈಡ್ರೋ ಪವರ್ project, ಈ ಹೈಡ್ರೋ ಪವರ್ ಪ್ರಾಜೆಕ್ಟನ್ನ 2018ರಲ್ಲಿ ಅಲ್ಲಿಂದ ನೀರು ಡಿವಿಯೇಟ್ ಮಾಡಲಿಕ್ಕೆ, ಅಂದರೆ ನೀರನ್ನು ನೀವು ತಡೆ ಹಿಡಿಯಲಿಕ್ಕಾಗದೇ ಇದ್ದಾಗ ನೀವು ಅದನ್ನು ಡಿವಿಯೇಟ್ ಮಾಡ್ಬೋದಲ್ಲ, ಬೇರೆ ಕಡೆ ಹರಿಸ್ಬೋದಲ್ವ? ಬೇರೆ ಬೇರೆ ಕಡೆ ಹರಿಸ್ಲಿಕ್ಕಿರುವಂಥ ವ್ಯವಸ್ಥೆ ಏನು? ನೀವು ಅದಕ್ಕೋಸ್ಕರ ಸುರಂಗಗಳನ್ನು ನಿರ್ಮಾಣ ಮಾಡಬೇಕು. ಝೇಲಂ ನದಿಯ ನೀರನ್ನು ಆ ರೀತಿ ಡಿವಿಯೇಟ್ ಮಾಡಲಿಕ್ಕಾಗಿ ಸುಮಾರು 23 ಕಿಲೋಮೀಟರ್ನಷ್ಟು ಸುರಂಗವನ್ನು ನರೇಂದ್ರ ಮೋದಿ ಸರ್ಕಾರ 2018ರಿಂದಲೇ ಮಾಡ್ತಾ ಇದೆ. ಆಗೋಗಿದೆ, ಅದು ಸಂಪೂರ್ಣ ಆಗೋಗಿದೆ. ಝೇಲಂ ನದಿಯ ನೀರು ಅಲ್ಲಿ ಹೋಗಲಾರ್ದಂಗೆ, ಪಾಕಿಸ್ತಾನಕ್ಕೆ ಹೋಗಲಾರ್ದೆ ನಮಗೆ ಬರುವ ಹಾಗೆ, ಆ ಸಂಪನ್ಮೂಲವನ್ನು ನಾವೇ ಬಳಸಿಕೊಳ್ಳುವ ಹಾಗೆ ಈಗಾಗಲೇ ತಯಾರಿ ಮಾಡಿ ಆಗೋಗಿದೆ. ಎರಡನೇದ್ದು ಹೈಡ್ರೋ ಪವರ್ ಪ್ರಾಜೆಕ್ಟ್ 2021ರಲ್ಲಿ ಮುಗಿದಿದೆ. ಅಲ್ಲಿ ಒಂದು ತುಲ್ಬುಲ್ ನೆವಿಗೇಷನ್ ಪ್ರಾಜೆಕ್ಟ್ ಅಂತ ಮಾಡಿದ್ದಾರೆ. ಈ ತುಲ್ಬುಲ್ ನೆವಿಗೇಷನ್ ಅಂದರೆ ನೀರನ್ನು ಯಾವ ಬೇಕೋ ಅದಕ್ಕಂತ ನಿರ್ದೇಶಿಸುವುದು ಅಂತ. ನೀರು ಹಿಂಗೆ ಹೋಗು ಅಂತ ಹೇಳೋದು, ಸ್ಟ್ರೇಟ್ ಹೋಗೋದನ್ನು ಹಿಂಗೆ ತಿರುಗಿಸೋದು ಅದನ್ನು. ಅದು 2016ರಲ್ಲಿ ಇದನ್ನು ಎಕ್ಸಿಕ್ಯೂಟ್ ಮಾಡಲಾಗಿದೆ. ಅದಾದಮೇಲೆ ಇನ್ನು ರಾವಿ ನದಿಯ ವಿಚಾರಕ್ಕೆ ಮಾಡೋಣ. ಝೇಲಂ ಅಂತ ಹೇಳಿದೆ ನಿಮಗೆ. ರಾವಿ ನದಿ ಅಲ್ಲಿ ಶಾಪುರ್ ಕಂಡಿ ಡ್ಯಾಮ್ ಅಂತ 2018ರಿಂದ ಮಾಡಲಾಗ್ತಾ ಇದೆ. ಇದಕ್ಕೆ ಕೂಡ ಸುರಂಗಗಳನ್ನು ಸಿದ್ಧಪಡಿಸಲಾಗಿದೆ. ಇನ್ನು UJH ಉಜ್ ಅಂತಾರೆ ಅದಕ್ಕೆ, ಉಜ್ ಮಲ್ಟಿ ಪರ್ಪಸ್ ಪ್ರಾಜೆಕ್ಟ್ 2020ರಲ್ಲಿಯೇ ಇದು ಸಂಪೂರ್ಣಗೊಂಡಿದೆ. ರಾವಿ ನೀರನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಸಲಿಕ್ಕಾಗಿ ಬೇಕಾದಂಥ UJH ಉಜ್ ಅನ್ನುವಂಥ ಒಂದು ಪ್ರಾಜೆಕ್ಟ್ ಮಾಡಲಾಗಿದೆ. 2016ರಿಂದ 2021ರವರೆಗೂ ನಿರಂತರವಾಗಿ ನರೇಂದ್ರ ಮೋದಿ ಸರ್ಕಾರ ಹೇಗೆ ಪಾಕಿಸ್ತಾನದ ನದಿಗಳು, ಉಪನದಿಗಳು ಏನೇನಿದ್ದಾವೆ ಆ ನೀರು ಸಂದರ್ಭ ಬಂದಾಗ ಟ್ರೀಟಿಯನ್ನು ನಾವು ರದ್ದುಗೊಳಿಸಿದರೆ ಯಾವ ರೀತಿ ಬಳಸಿಕೊಳ್ಳಬಹುದು, ಏನೇನು ಮಾಡಬಹುದು, ಯಾವ ರೀತಿ ಕಾಲುವೆಗಳನ್ನು ಮಾಡಬಹುದು, ಎಲ್ಲವನ್ನ ಮಾಡಿಸಿಬಿಟ್ಟಿದ್ದಾರೆ. ಈಗ ಪ್ರಶ್ನೆ ಇರೋದು, ನಾಳೆ ಒಂದು ವೇಳೆ ಯುದ್ಧವನ್ನು ಪ್ರಾರಂಭ ಮಾಡ್ತಾರ ಅಂತ. ಇದರಲ್ಲಿ ಭಾಳ ಮುಖ್ಯವಾದಂಥ ವಿಚಾರ ಇದೆ. ಏನಂದರೆ, ಇಲ್ಲಿವರೆಗೂ ಭೂಸೇನೆಯನ್ನು ಬಳಸಲಾಯಿತು, ಸರ್ಜಿಕಲ್ ಸ್ಟ್ರೈಕ್ ಮಾಡಲಾಯಿತು, ಏರ್ ಸ್ಟ್ರೈಕ್ ಮಾಡಲಾಯಿತು, ಜಲಸೇನೆಯನ್ನು ಬಳಸಲಾಗಿಲ್ಲ. ನಿನ್ನೆಯಿಂದ ಸಮುದ್ರದಿಂದ ನಮ್ಮ ಕ್ಷಿಪಣಿಗಳು ಹಾರಿ ತಾಲೀಮನ್ನು ನಡೆಸ್ತಾ ಇದ್ದಾವೆ. ಯಾವ ಕ್ಷಿಪಣಿಗಳು? ಬ್ರಹ್ಮೋಸ್ ಕ್ಷಿಪಣಿಗಳು. ಬ್ರಹ್ಮೋಸ್ ಕ್ಷಿಪಣಿಯಷ್ಟು ತೀವ್ರವಾದಂಥ, ಕ್ಷಿಪ್ರವಾದಂಥ, ಪವರ್ಫುಲ್ ಆದಂಥ ಬೇರೆ ಮಿಸೈಲ್ಗಳು ಯಾವ ಇರಲಿಕ್ಕೆ ಇಲ್ಲವೇ ಇಲ್ಲ. ಆ ರೀತಿಯಾದಂಥ ಮಿಸೈಲ್ಗಳನ್ನು ಈಗ ಅಲ್ಲಿ ತಾಲೀಮು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಕರಾಚಿ ಸಂಪೂರ್ಣವಾಗಿ ಪತ್ರಗುಟ್ಟಿ ಹೋಗಿದೆ. ಇಸ್ಲಾಮಾಬಾದ್ನ ರಾಜಕೀಯ ಏನು ಮಾಡಬೇಕು ಅಂತ ಗೊತ್ತಾಗಲಾರದ ಸ್ಥಿತಿಯಲ್ಲಿದೆ. ಇದರ ಜೊತೆಗೆ ಮಾಡಿದಂಥ ಕೆಲಸಗಳನ್ನ ನಿಮಗೆ ಈಗಾಗಲೇ ಹೇಳಿದ್ದೇನೆ. ಎಲ್ಲ ದೇಶಗಳ ಹೈ ಕಮಿಷನ್ನ ರಾಯಭಾರಿಗಳನ್ನ ಕರೆಸಿ ಮೀಟಿಂಗ್ ಮಾಡಲಾಗಿದೆ. 26 ದೇಶಗಳ ರಾಯಭಾರಿಗಳ ಕಚೇರಿಯ ರಾಜತಾಂತ್ರಿಕರು ಬಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಯಾವ ಕಾರಣಕ್ಕೆ ಅಂದರೆ, ನಾವು ತೆಗೆದುಕೊಳ್ಳುವ ತೀರ್ಮಾನ ಏನಿದೆ ಅನ್ನುವುದನ್ನು ನಿಮ್ಮ ನಿಮ್ಮ ದೇಶದ ಸರ್ಕಾರಗಳಿಗೆ ತಿಳಿಸಿಬಿಡಿ ಅಂತ. ಇಂಡಿವಿಜುವಲಿ ಫೋನ್ ಮಾಡಿ ಎಲ್ಲರಿಗೂ ಹೇಳೋಕ್ಕಾಗಲ್ಲ ಸರ್ಕಾರ. ಅದಕ್ಕೆ ಅವರ ರಾಯಭಾರಿ ಕಚೇರಿಗಳೇನಿರ್ತವೆ ಅದರ ರಾಜತಾಂತ್ರಿಕಗಳಿಗೆ ವಿಷಯವನ್ನು ತಿಳಿಸಿದರೆ ಅವರು ಆಯಾ ದೇಶದ ಸರ್ಕಾರಗಳಿಗೆ ಆ ಮಾಹಿತಿಯನ್ನು ಕಳಿಸ್ತಾರೆ. ಯಾಕೆ ಕಳಿಸ್ತಾರೆ?
ಪಾಕಿಸ್ತಾನದಲ್ಲಿ ಆ ದೇಶದ ನಾಗರಿಕರಿದ್ದರೆ ಅವರು ವಾಪಸ್ ಕರೆಸ್ಕೊಳ್ಳೋರಿದ್ರೆ ಕರೆಸ್ಕೊಳ್ಬೋದು. ಎರಡನೇದು, ಭಾರತ ಸರ್ಕಾರಕ್ಕೆ ಏನಾದರೂ ಸಹಾಯ ಬೇಕಾಗಿದ್ದರೆ ಅವರ ಅನುಮತಿಯನ್ನು ಪಡೆದು, ಅಂದರೆ ಅವರ ನಿಗಾಗೆ ಕೊಟ್ಟು, ಅವರ ಅವಗಾಹನೆಗೆ ಕೊಟ್ಟು ಈ ಹೋರಾಟ ಮಾಡ್ತಾ ಇರೋದ್ರಿಂದ ಅವರನ್ನು ಜೊತೆಗೆ ಸೇರಿಸ್ಕೊಂಡಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರೆಲ್ಲರಿಗೂ ವಿಷಯಗಳನ್ನು ಮುಟ್ಟಿಸಲಾಗಿದೆ. ಮೂರನೇದು, ಈಗಾಗಲೇ 48 ತಾಸಿನ ಗಡುವನ್ನು ಪಾಕಿಸ್ತಾನಿ ವೀಸಾ ಯಾರ್ಯಾರಿದೆ ಅವ್ರು ಕೊಡಲಾಗಿತ್ತು, ಅದು ಮುಗಿಯುವ ಹಂತಕ್ಕೆ ಬಂದಿದೆ. ಕೇವಲ ಮತ್ತು ಕೇವಲ ದಿಲ್ಲಿಯಲ್ಲಿ 5,000 ಜನ ಪಾಕಿಸ್ತಾನದ ವೀಸಾ ಹೊಂದಿರೋರು ಸಿಗ್ತಾರೆ. 5,000 ಜನರನ್ನು ನಿನ್ನೆ ಡಿಪೋರ್ಟ್ ಮಾಡಲಾಗಿದೆ. ಇದರ ಜೊತೆಗೆ ಯಾರ್ಯಾರು ಅಕ್ರಮವಾಗಿ ಬಾಂಗ್ಲಾದೇಶದಿಂದ ಬಂದಿದ್ರಲ್ಲ ಅವರು ಕೂಡ ಸಿಕ್ಕಾಕೊಂಡಿದ್ದಾರೆ. ಎಷ್ಟೋ ಜನ ನಾವು ಹೋಗ್ಲಿಕ್ಕಾಗೋದಿಲ್ಲ, ನಮ್ಮ ಕುಟುಂಬಗಳಿದೆ, ಈ ರೀತಿ ಕತೆಗಳನ್ನ ಹೇಳ್ತಾ ಇದ್ದಾರೆ, ಅದನ್ನೇ ಟಿವಿಯಲ್ಲಿ ದೊಡ್ಡದಾಗಿ ಬಿಂಬಿಸಲಾಗ್ತಾ ಇದೆ. ಆದರೆ ಪಾಕಿಸ್ತಾನದ ಯಾವುದೇ ನಾಗರಿಕನಿಗೆ ಈ ದೇಶದಲ್ಲಿ ಇರಲಿಕ್ಕೆ ಅವಕಾಶವಿಲ್ಲ. ಅಂಥದ್ದೊಂದು ನಿಷೇಧವನ್ನು ಸ್ಪಷ್ಟವಾಗಿ ಹೇರಲಾಗಿದೆ. ಅಂದರೆ ರಾಜತಾಂತ್ರಿಕವಾಗಿ, ಪ್ರಜಾತಾಂತ್ರಿಕವಾಗಿ ಏನೇನು ಮಾಡಬಹುದು ಎಲ್ಲವನ್ನೂ ನರೇಂದ್ರ ಮೋದಿ ಸರ್ಕಾರ ಒಂದೇ ಒಂದು ಸಭೆಯಲ್ಲಿ CCSನಲ್ಲಿ ಮಾಡಿ ಇಷ್ಟನ್ನು ಎಕ್ಸಿಕ್ಯೂಟ್ ಮಾಡಿ ಆಗೋಯ್ತೀಗ. ಇನ್ನು ಮುಂದೆ ಏನಿದ್ರು ಯುದ್ಧವನ್ನು ಯಾವ ರೀತಿ ಮಾಡಬೇಕು, ನರೇಂದ್ರ ಮೋದಿ ಒಂದು ಮಾತನ್ನು ಹೇಳಿದ್ದಾರೆ, ಊಹಾತೀತವಾಗಿ ಮಾಡ್ತೇವೆ, ಕಲ್ಪನಾತೀತವಾಗಿ ಮಾಡ್ತೇವೆ, ಯಾರು ನಮ್ಮ ಮೇಲೆ ದಾಳಿ ಮಾಡಿದರೂ ಅವರನ್ನು ಮಾತ್ರ ಮುಗಿಸೋದಿಲ್ಲ, ಅವರಿಗೆ ಆಶ್ರಯ ಕೊಟ್ಟವರನ್ನು ಕೂಡ ಮುಗಿಸ್ತೇವೆ ಅಂತ. ಆಶ್ರಯ ಕೊಟ್ಟವರು ಯಾರು? ಪಾಕಿಸ್ತಾನ. ಪಾಕಿಸ್ತಾನವನ್ನು ಕೂಡ ಮುಗಿಸ್ತೇವೆ ಅಂತ ಹೇಳಿದ್ದಾರೆ. ಈ ವಾರ ಸಂಪೂರ್ಣವಾಗಿ ಈ ರೀತಿಯಾದಂಥ ಭಾರತ ದೇಶದ ಅಭಿಮಾನವನ್ನು ಸ್ಫುರಿಸಬಲ್ಲಂಥ ಮತ್ತು ನಮ್ಮಲ್ಲಿ ಕೆಚ್ಚು ಹುಟ್ಟು ಹಾಕುವಂಥ, ನಮ್ಮ ಪರಾಕ್ರಮಕ್ಕೆ ಸವಾಲಾಗುವಂಥ ಹಲವಾರು ವಿಷಯಗಳು ಮತ್ತೆ ಚರ್ಚೆಗೆ ಬರಲಿವೆ. ನಿರಂತರವಾಗಿ ಸಂಚಿಕೆಗಳನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಹೆಚ್ಚಿನ ಸಂಚಿಕೆ ಕೊಡುವ ಪ್ರಯತ್ನ ಮಾಡ್ತೀವಿ. ಒಂದು ದಿವಸ ಭಾನುವಾರ ರಜೆ ಇತ್ತು, ಅದನ್ನು ಅನಿವಾರ್ಯ ಅಂತ ಇಟ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇನ್ನು ನಮ್ಮ ನಿರಂತರ ಸಂಚಿಕೆಗಳು ದಿನವಹಿ ಹರಿತವೆ. ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗಾಗಿ ಒಂದು ಸ್ವಲ್ಪ ಮೀಸಲಿಡಿ. ಏಕೆಂದರೆ ದೇಶಕ್ಕಾಗಿ ನಾವು ತುಡಿಯಬಹುದು, ದುಡಿಯಲಿಕ್ಕೆ ಸಾಧ್ಯವಾಗದೆ ಹೋದರೂ ತುಡಿಯುವುದು ಕೂಡ ಸೇವೆಯೇ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.